ಇವತ್ತು ಸಾಬುದಾನದಿಂದ ಬಿಸಿಬೇಳೆಬಾತ್ ಮಾಡೋಣ. ಒಂದು ಬೌಲಷ್ಟು, ಚಿಕ್ಕ ಬೌಲಷ್ಟು ಸಾಬುದಾನ ತಗೊಂಡಿದ್ದೀನಿ. ತರಕಾರಿ, ಬೇಳೆ ಮಾಮೂಲಿ ಮಾಡ್ತೀವಲ್ಲ ಹಾಗೇನೆ ಸ್ವಲ್ಪ ಇದೊಂಚೂರು ಚೇಂಜ್ ಮಾಡ್ಕೋಬೇಕು. ಅಕ್ಕಿ ಸಾಬುದಾನನ ತರಕಾರಿ ಜೊತೆ ಹಾಕೋದು ಬೇಡ, ಬೇರೆ ಸಪ್ರೇಟ್ ಒಗ್ಗರಣೆ ಜೊತೆನೇ ಹಾಕಬೇಕು. ಇಲ್ಲಾಂದರೆ ಸ್ವಲ್ಪ ತುಂಬ ಸ್ಟಿಕ್ಕಿ ಆಗಿಬಿಡುತ್ತೆ ಬೆಂದುಬಿಟ್ರೆ, ತರಕಾರಿ ಜೊತೆ ಬೆಂದುಬಿಟ್ರೆ. ಅದಕ್ಕೆ ಈಗ ಸಪ್ರೇಟಾಗಿ ಹಾಕೋಣ ಅದನ್ನು. ಈಗ ತರಕಾರಿ ಬೇಯಿಸ್ಕೊಳ್ಳೋಣ. ತರಕಾರಿ ಬೀನ್ಸು, ಕ್ಯಾರೆಟು, ಕೋಸು, ಅವರೆಕಾಳು ಇತ್ತು ತಗೊಂಡಿದ್ದೀನಿ. ಏನು ಬೇಕಾದ್ರೂ ತಗೋಬೋದು. ಬಂದರೆ ಈಗ ಒಗ್ಗರಣೆ ಮಾಡೋಣ. ತರಕಾರಿ ಬೆಂದಿದೆ, ಆ ಕಡೆಗೆ ಇಟ್ಟಿದ್ದೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ, ಸಾಸಿವೆ ಹಾಕೋಣ. ಹಿಂಗೆ ಹಾಕಿದ್ದೀನಿ ನಾನು, SSP ಹಾಕಿದ್ದೀನಿ. ಒಂದು ಚಿಕ್ಕದು ಈರುಳ್ಳಿ, ಸ್ವಲ್ಪ ಉಪ್ಪು ಹಾಕೋಣ ಈರುಳ್ಳಿ ಬೇಯೋಕ್ಕೆ. ಟೊಮೆಟೊ ಹಾಕೋಣ, ಚಿಕ್ಕದೇ ಟೊಮೆಟೊ. ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ ಎಲ್ಲ ಅದಕ್ಕೆ. ಈ ಕ್ಯಾಪ್ಸಿಕಮ್ ಹಾಕೋಣ, ಒಂದು ಚಿಕ್ಕ ತಗೊಂಡಿದ್ದೀನಿ ನಾನು. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ. ಈಗ ಒಗ್ಗರಣೆಗೆ ಸಾಬುದಾನ ಹಾಕೊಳ್ಳೋಣ. ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಒಂದು ನಿಮಿಷ ಬಿಟ್ಟರೆ ಸಾಕು, ತಳ ಕಚ್ಕೊಂಬಿಡುತ್ತೆ. ಅದಕ್ಕೆ ಈಗ ಬೇಯಿಸಿರೋ ತರಕಾರಿ ಹಾಕೋಣ. ಬೇಳೆ ತರಕಾರಿ ಎಲ್ಲ ಹಾಕೋಣ. ಅದಕ್ಕೆ ಹಸಿ ಕಡಲೆ ಬೀಜ ಹಾಕಿದ್ದೀನಿ, ಅದು ವೀಡಿಯೋ ಸ್ಕಿಪ್ ಆಗಿದೆ. ಬೇಯುವಾಗ ಹಾಕೊಂಡ್ರೆ ಸಾಕು, ಒಗ್ಗರಣೆಗೆ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಹುಣಸೆಹಣ್ಣಿನ ರಸ ಸ್ವಲ್ಪ, ಇದು ಬಿಸಿಬೇಳೆಬಾತ್ ಪೌಡರ್ನ ನೀರು ಹಾಕಿ ಕಲಸಿದ್ದೀನಿ, ಇಲ್ಲಾಂದರೆ ಗಂಟಾಗುತ್ತೆ ಅಂತ. ನಾನು ಆಲ್ರೆಡಿ ಪೌಡರು ಬೇರೆ ಪೌಡರ್ದೇ ಸಪ್ರೇಟ್ ವೀಡಿಯೋ ಹಾಕಿದ್ದೀನಿ, ಯಾರಿಗಾದ್ರು ಬೇಕಿದ್ದರೆ ನೋಡಿ. ಬೆಲ್ಲ ಹಾಕೋಣ ಈಗ, ಅಂದರೆ ಪುಡಿ ಇತ್ತು ಅದಕ್ಕೆ, ಇಲ್ಲ ಅಂದರೆ ಹೆಂಗಿದ್ರೂ ಬೇಗ ಕರಗುತ್ತೆ, ಅದೇನು ಚಿಂತೆ ಇಲ್ಲ. ಸ್ವಲ್ಪ ಬೆಲ್ಲ ಹಾಕೋಣ. ಇದು ಸಾಬುದಾನ ಬೆಂದಿದೆ, ಹಿಂಗೆ ನೋಡ್ಕೊಳ್ಳಿ ಮುಟ್ಟಿ, ಆವಾಗ ಅದು ಸಾಫ್ಟಾಗಿರುತ್ತೆ. ಮುಟ್ಟಿ ನೋಡಿದ್ದೀನಿ, ಅದು ಹಿಂಗೆ ಕಣ್ಣು ಈ ಥರ ಕಾಣಿಸಿದ್ರೇ ಚೆನ್ನಾಗಿರ್ಬೇಕು, ಇಲ್ಲ ಅಂದರೆ ಚೆನ್ನಾಗಿರಲ್ಲ. ಅದು ಫುಲ್ಲೆಲ್ಲ ಕಲ್ಸ್ಕೊಂಬಿಡುತ್ತೆ. ಜಾಸ್ತಿ ಹೊತ್ತಿಟ್ರಂತೂ ಎರಡು ಸಲ ಕುದಿಸ್ಬಿಟ್ರೆ ಕಲ್ಸ್ಕೊಂಬಿಡುತ್ತೆ. ಈಗ ರೆಡಿಯಾಗಿದೆ. ಸ್ವಲ್ಪ ತೆಳು ಇರಲಿ, ಯಾಕೆಂದರೆ ಗಟ್ಟಿ ಆಗಿಬಿಡುತ್ತೆ ಅದು. ಸಾಬುದಾನ ಸ್ವಲ್ಪ ಗಟ್ಟಿ ಆಗುತ್ತಲ್ವಾ, ಆಮೇಲೆ ಸ್ಪೂನೇ ಹಾಕೋಕ್ಕಾಗಲ್ಲ, ಆ ಥರ ಆಗುತ್ತೆ. ಅದಕ್ಕೆ ಸ್ವಲ್ಪ ತೆಳು ಇರಲಿ, ತಿನ್ನೋ ಅಷ್ಟೊತ್ತಿಗೆ ಸರಿ ಆಗುತ್ತೆ. ಈಗ ತುಪ್ಪ ಹಾಕ್ಕೊಂಡು ತಿನ್ನೋಣ. ತಂಪು ಕೂಡ ಚೆನ್ನಾಗೂ ಇರುತ್ತೆ, ರುಚಿಯಾಗೂ ಇರುತ್ತೆ. ಬೂಂದಿ ತುಪ್ಪ ಎಲ್ಲ ಸೇರಿಸ್ಕೊಂಡು ತಿಂದರೆ ಮಾಮೂಲಿ ಬಿಸಿಬೇಳೆ ಟೇಸ್ಟೇ, ಏನಂದರೆ ಒಂದು ಸ್ವಲ್ಪ ರೈಸಿಗಿಂತ ಸಾಬುದಾನ ಅಂತ. ಹಾಗೆಯೇ ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು. Thank you. ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.